ಒಳಗಡೆ ಹಾಕ್ಬಿಟ್ಟವ್ರೆ ಇದು ಲೇಔಟ್ ಒಳಗಡೆ.
ಇಲ್ಲ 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 ಸರ್, ಅದು ಒಳಗಡೆ ಅದಕ್ಕೆ ಅಷ್ಟೆಲ್ಲ ಬಂದ್ಬೇಡಿ.
ಹಾಂ, ನೋಡ್ರಿ ಯಾವ ಥರ ಇದೆ ಟೈರ್ಗಳು.
ನೀವು ಡಿ ಎಚ್ ಎಲ್ ಲೆಫ್ಟ್ ತಗೊಂಡಾಗ.
ಫುಲ್ ಕಚ್ಕೊಂಡ್ಬಿಟ್ಟು ಓತ್ಲ ಹೊಡಿತಾ ಇದ್ದಾರೆ. ಊಟ ಮಾಡಿದ್ರು, ಊಟ ಮಾ ನೋಡಿ ಇವತ್ತೊಂದು ಪೋರ್ಟಲ್ ಡ್ಯೂಟಿ ಬಿದ್ದಿದೆ ಪೀಣ್ಯ ಸೆಕೆಂಡ್ ಸ್ಟೇಜಿಂದ ಮಲ್ಲಿಮಾಕನಹಳ್ಳಿ ಅಂತ ಹೇಳ್ಬಿಟ್ಟು. ಇದು ಅಮೌಂಟು ನಾನು ತೋರಿಸ್ತಾ ಇಲ್ಲ ಈಗ. ಲಾಸ್ಟ್ ವೀಡಿಯೋ ಲಾಸ್ಟಲ್ಲಿ ನಾನು ನಿಮಗೆ ಹೇಳ್ತೀನಿ ಎಷ್ಟು ಅಮೌಂಟ್ ಇತ್ತು, ಪ ಪೋರ್ಟರ್ದು ಕಮಿಷನ್ ಕಟ್ಟಾಗಿ ನನಗೆ ಎಷ್ಟು ಸಿಕ್ತು ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಇದು ಪೀಣ್ಯ ಸೆಕೆಂಡ್ ಸ್ಟೇಜ್ ಹಿಂಭಾಗದ ರೋಡು. ಇದೇ ರೋಡಲ್ಲೇ ಇದೇ ಕಂಪ್ನಿ ಇದೇ ಕಂಪ್ನಿಯಲ್ಲಿ ಡ್ಯೂಟಿ ಬಂದಿರೋದು ನನಗೆ ಪೋರ್ಟರಲ್ಲಿ, ಮಲ್ಲಿಮಾಕನಹಳ್ಳಿ ಅಂತ ಹೇಳ್ಬಿಟ್ಟು. ಬನ್ನಿ ಲೋಡ್ ಮಾಡ್ಕೊಳೋಣ. ಲೋಡ್ ಮಾಡ್ಕೊಂಡ್ಮೇಲೆ ನಿಮಗೆ ಇದೇ ಸ್ನೇಹಿತರೆ ಲೋಡ್ ಆಗಿರೋದು ಪ್ಯಾನಲ್ ಬೋರ್ಡ್. ಇದು ಒಂದೇ ಒಂದು ಪ್ಯಾನಲ್ ಬೋರ್ಡ್ ಹಾಕಿದ್ದಾರೆ. ಬನ್ನಿ ಡ್ರಾಪ್ ಲೊಕೇಶನ್ಗೆ ಹೋಗೋಣ. ಲೋಡ್ ಆಗಿ ಬಿಲ್ ಕೊಟ್ಟಿದ್ದಾರೆ, ಈಗ ಹೊರಡ್ತಾ ಇದ್ದೀನಿ. ಮಲ್ಲಿಮಾಕನಹಳ್ಳಿ ಹೊಸಕೋಟೆ ಸೂಲಿಬೆಲೆ ಹತ್ರ ಬರುತ್ತೆ ಸ್ನೇಹಿತರೆ ಇದು. ಇದೇ ಪೀಣ್ಯ ಸೆಕೆಂಡ್ ಸ್ಟೇಜ್. ರೈಟ್ ಸೈಡಿಗೆ ಹೋದರೆ Peenya second stage bus stand. ನೋಡಿ ಬಸ್ಗಳೆಲ್ಲ ಇಲ್ಲೇ ನಿಂತ್ಕೊಂತವೆ. ಇದೆಲ್ಲ ದೊಡ್ಡ ಇಂಡಸ್ಟ್ರಿಯಲ್ ಏರಿಯಾ, ಅಂದರೆ ನಮ್ಮ ಏಷ್ಯಾದಲ್ಲೇ ಅತಿ ದೊಡ್ಡ ಇಂಡಸ್ಟ್ರಿಯಲ್ ಏರಿಯಾ ಪೀಣ್ಯ. ಇವಾಗ ಕರೆಕ್ಟಾಗಿ ಹೆಬ್ಬಾಳ ಜಂಕ್ಷನ್ ಹತ್ರ ಇದ್ದೀವಿ ನೋಡಿ. ಇದು ಮೇನ್ ರೋಡಲ್ಲಿ ಹೋದ್ರೆ ಸ್ಟ್ರೈಟ್ ಕೆ ಆರ್ ಪುರಂ ಕಡೆ ಹೋಗುತ್ತೆ. ನಾವಿಲ್ಲಿ ಸರ್ವಿಸ್ ರೋಡ್ ತಗೊಂತಾ ಇದ್ದೀನಿ. ಸರ್ವಿಸ್ ರೋಡ್ ಬಂದು ಹೋಗ್ಬೋದು, ಕೆ ಆರ್ ಪುರಂ ಕಡೆನೂ ಹೋಗ್ಬೋದು, ಈ ಕಡೆ ಏರ್ಪೋರ್ಟ್ ಏರ್ಪೋರ್ಟ್ ಕಡೆ ಹೈದರಾಬಾದ್ ಕಡೆ ಹೋಗುತ್ತೆ ಈ ರೋಡು ಲೆಫ್ಟಿಗೆ. ಆ ರೋಡಲ್ಲಿ ಹೋಗ್ತಾ ಇದ್ದೀನಿ. ಒಬ್ರು ಏನ್ ಮಾಡ್ತಾರೆ ಅಂದ್ರೆ ಕೆ ಆರ್ ಪುರಂಗೆ ಹೋಗೋರು ಇದೇ ರೋ ಇದೇ ಸರ್ವಿಸ್ ರೋಡ್ನ ಬಳಸ್ತಾರೆ. ಹಾಗಾಗಿ ಸ್ವಲ್ಪ ಜಾಮ್ ಆಗುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಇಲ್ಲಿ ಬ್ರಿಡ್ಜ್ ಮಾಡ್ತಾ ಇದ್ದಾರೆ. ಕೆ ಆರ್ ಪುರಂ ಕಡೆಯಿಂದ ಬರುವಂತ ಗಾಡಿಗಳು ಟೌನ್ ಹಾಲ್ ಕಡೆ ಆ ಕಡೆ ಹೋಗೋದಕ್ಕೆ, ಮೇಕ್ರಿ ಸರ್ಕಲ್ ಕಡೆ ಹೋಗೋದಕ್ಕೆ ಬ್ರಿಡ್ಜ್ ಮಾಡ್ತಾ ಇದ್ದಾರೆ. ಹಂಗಾಗಿ ಸ್ವಲ್ಪ ಇಲ್ಲಿ ಟ್ರಾಫಿಕ್ ಜಾಮ್ ಆಗುತ್ತೆ. ಆದಷ್ಟು ನಮ್ಮ ಚಾಲಕರು ಏನ್ ಮಾಡ್ಬೇಕು ಅಂದ್ರೆ ಮೇನ್ ರೋಡಲ್ಲೇ ಹೋಗ್ಬೇಕು. ಕೆ ಆರ್ ಪುರಂ ಕಡೆಯವರು ಹೋಗೋರು ಮೇನ್ ರೋಡ್ ಪಕ್ಕದ ರೋಡಲ್ಲಿ ಹೋಗ್ಬೇಕು. ಈ ಸರ್ವಿಸ್ ರೋಡಲ್ಲಿ ಯಾರು ಬರ್ಬೇಕು ಅಂದ್ರೆ ಏರ್ಪೋರ್ಟ್ ಕಡೆ ಹೋಗುವಂಥವ್ರು, ಬಾಗ್ಲೂರು ಈ ಕಡೆ ಜ- ಜಕ್ಕೂರ್ ಕಡೆ ಹೋಗೋರಂಥವ್ರು ಈ ಕಡೆ ಬಂದ್ರೆ ಉತ್ತಮವಾಗಿರುತ್ತೆ.
ನೋಡಿ, ಆ ಕಡೆ ಎಷ್ಟು ಜಾಮ್ ಆಗಿದೆ ಅಂತೇಳಿ. ಅದಕ್ಕೆ ನಾವೇನು ಮಾಡ್ತೀವಿ, ಸರ್ವಿಸ್ ರೋಡ್ನ ಬಳಸ್ತೀವಿ. ಸರ್ವಿಸ್ ರೋಡ್ ಬಂದ್ರೂ ಇದೇ ಕಷ್ಟ, ಏನು ಮಾಡೋಕ್ಕಾಗಲ್ಲ. ನೋಡಿ, ಆದರೂ ಜಾಮ್ ಆಗಿದೆ, ಜಾಮ್ ಇದೆ, ಸುಮಾರು ಜಾಮ್ ಇದೆ. ಇಲ್ಲಿ ಇಲ್ಲಿ ಪರವಾಗಿಲ್ಲ. Slow moving slow moving traffic. Left ಸೈಡಲ್ಲೇ ಹೋಗುವಂಥ ಗಾಡಿಗಳಾದರೆ ಲೆಫ್ಟ್ ಸೈಡಿಗೆ ಹೋಗ್ಬಿಡ್ತದೆ. ಈ ಕಡೆ ಬಾಗ್ಲೂರು ಏರ್ಪೋರ್ಟು, ಜಕ್ಕೂರು ಈ ಕಡೆ ಹೋಗುವಂಥವ್ರು. ಈ ಕೆ ಆರ್ ಪುರಂ ಕಡೆ ಹೋಗುವಂಥವ್ರು ಏನು ಮಾಡ್ಬಿಡ್ತಾರೆ ಅಂದರೆ ಇಲ್ಲಿ ಬಂದು ನಿಲ್ಲಿಸ್ಬಿಡ್ತಾರೆ. ಈ ಕಡೆ ನಾವು ಹೋಗೋದಕ್ಕೂ ಬಿಡೋದಿಲ್ಲ, ನಮಗೆ ಫ್ರೀ ಟ್ರಾಫಿಕ್ ಇದೆ, ನಮಗೆ ಹೋಗೋದಕ್ಕೆ ಬಿಡೋದಿಲ್ಲ ಲೆಫ್ಟಿಗೆ. ಇವ್ರೇನು ಮಾಡ್ತಾರೆ, ಬಂದು ಇಲ್ಲಿ ಹಾಕೊಂಡು ನಿಂತ್ಕೊಂಡ್ಬಿಡ್ತಾರೆ. ಏನು ಮಾಡೋದು ನೋಡಿ. ಇದು ಕೆ ಆರ್ ಪುರಂ ಕಡೆ ಹೋಗುವಂಥ ಬಸ್ ಇದು. ಕೆ ಆರ್ ಪುರಂಗೆ ಹೋಗುವಂಥ ಬಸ್ಸು ನೋಡಿ. ಇಲ್ಲಿ ಬಂದು ಲೆಫ್ಟಿಗೆ ಎಳ್ಕೊಂಬಿಟ್ಟು ನಿಂತ್ಕೊತಾರೆ. ಅವರು ಹೋಗೋದಿಲ್ಲ, ನಮಗೂ ಹೋಗೋದಕ್ಕೆ ಬಿಡೋದಿಲ್ಲ. ಇದು ಹೆಬ್ಬಾಳ ಕೆರೆ, ಹೆಬ್ಬಾಳ ಕೆರೆ ಸೇತುವೆ, ಹೆಬ್ಬಾಳ ಕೆರೆ ನೋಡಿ. ಅಲ್ಲಿ ಲೆಫ್ಟ್ ಸೈಡಿಗೆ ಸಿಗ್ನಲ್ಲು ಇಟ್ಟಿದ್ದಾರೆ. ಆದರೆ ಈ ರೈಟ್ ಸೈಡಿಗೆ ಹೋಗುವಂಥವ್ರು, ಕೆ ಆರ್ ಪುರಂ ಕಡೆ ಅಂತ ಹೋಗುವಂಥವ್ರು ಎಲ್ಲ ಬಂದು ಇಲ್ಲಿ ಜಾಮ್ ಮಾಡ್ಕೊಂಡು ನಿಲ್ಸ್ಕೊಂಡಿದ್ದಾರೆ. ಏನು ಮಾಡೋದು ನೋಡಿ. ಆ ಕಡೆ ಸ್ಟ್ರೈಟ್ ಹೋಗ್ಬೇಕು ಅವರು, ಈ ಕಡೆ ಲೆಫ್ಟಿಗೆ ಹೋಗೋ ಅಂಥವ್ರಿಗೆ ಜಾಗನೇ ಬಿಡೋದಿಲ್ಲ. ಈ ಥರ ಹಾಕೊಂಡು ನಿಂತ್ಕೊತಾರೆ. ಏನು ಮಾಡೋದು ಗೂಬೆ ನನ್ನ ಮಗ ಇವನು. ಅಂತೂ ಇಂತೂ ಹೆಬ್ಬಾಳ ಜಂಕ್ಷನ್ ದಾಟಿದೀವಿ. ಹೆಬ್ಬಾಳ ಜಂಕ್ಷನ್ ದಾಟಬೇಕು ಅಂದ್ರೇನೆ ಒಂದು ಹರಸಾಹಸ ಮಾಡಬೇಕು ಬೆಂಗಳೂರು ಟ್ರಾಫಿಕ್ ರೂಲ್ಸ್ ಅಲ್ಲಿ. ಇಲ್ಲೂ ಒಂದ್ ಸ್ವಲ್ಪ ಟ್ರಾಫಿಕ್ ಆಗಿರುತ್ತೆ. ಈ ಕಡೆಯಿಂದ ಟೌನ್ ಹಾಲ್ ಕಡೆಯಿಂದ, ಮೇಕ್ರಿ ಸರ್ಕಲ್ ಕಡೆಯಿಂದ ಬರ್ತಾವಲ್ಲ ಆ ವೆಹಿಕಲ್ಗಳು ಸ್ವಲ್ಪ ಈ ಕಡೆ ಜಾಮ್ ಆಗಿರುತ್ತೆ. ಇದು ಸ್ವಲ್ಪ ಟ್ರಾಫಿಕ್. ಇನ್ನು ಐನೂರು ಮೀಟರ್ ಇದೆ. ಐನೂರು ಮೀಟರ್ ಅಲ್ಲಿ ನಾವು ಲೆಫ್ಟ್ ತಗೋಬೇಕು, ಸರ್ವಿಸ್ ರೋಡಿಗೆ ಹೋಗ್ಬೇಕು. ಇಲ್ಲಿಂದ ಸರ್ವಿಸ್ ರೋಡಿಗೆ ಹೋಗ್ಬೇಕು ಈಗ ನಾವು. ಎಕ್ಸೈಟ್ ನಿರ್ಗಮನ ಅಂತ ಇದೆ ಬೋರ್ಡು, ಇಲ್ಲೇ ಲೆಫ್ಟ್ ತಗೋಣ. ಸ್ಟ್ರೈಟ್ ಹೋದ್ರೆ ಹೊಸಕೋಟೆಗೆ ಹೋಗ್ಬಿಡ್ತೀವಿ ನಾವು. ಹಾಗಾಗಿ ಅದೇ ಲೆಫ್ಟ್ ಹೋಗ್ತಾ ಇದ್ದೀನಿ ಸರ್ವಿಸ್ ರೋಡಿಗೆ. ಸರ್ವಿಸ್ ರೋಡಿಗೆ ಬಂದರೆ ಸರ್ವಿಸ್ ರೋಡಿಗೆ ಬಂದರೆ ಮತ್ತೆ ಲೆಫ್ಟ್ ಹೋಗ್ಬೇಕು. ಇನ್ನು ಒಂದು ಐನೂರು ಮೀಟ್ರ್ ಇದೆ ಲೆಫ್ಟ್ ಹೋಗೋಕ್ಕೆ. ಸ್ಟ್ರೈಟ್ ಹೋದರೆ ಹೊಸಕೋಟೆ, ಲೆಫ್ಟ್ ಹೋದರೆ ಶಿಡ್ಲಘಟ್ಟ ರೋಡು. ಶಿಡ್ಲಘಟ್ಟ ರೋಡಿಗೆ ಲೆಫ್ಟಲ್ಲಿ ಹೋಗ್ಬೇಕು ನಾವು.
ಇನ್ನು ಒಂದು ಕಿಲೋಮೀಟರ್ ಇದೆ. ಇದು ಬಂದು ಹೊಸಕೋಟೆ ಕಡೆಯಿಂದ, ಇಂಡಸ್ಟ್ರಿಯಲ್ ಏರಿಯಾ ಕಡೆಯಿಂದ ಬಂದರೆ ಬಾಗೇಪಲ್ಲಿ ರೋಡು ಲೆಫ್ಟ್ ತಗೋಬೇಕು. ಒಂದು ಮುನ್ನೂರು ಮೀಟ್ರ್ ಆದಮೇಲೆ ಡಿ ಎಚ್ ಎಲ್ ಆಫೀಸ್ ಇದೆ. ಆಫೀಸಿಂದ ಮುಂದಕ್ಕೆ ಬಂದರೆ ಒಂದು ಲೇಔಟ್ ಇದೆ. ಲೇಔಟ್ ಒಳಗಡೆನೆ ಅನ್ಲೋಡು. ಇದು ಪೋರ್ಟರು.
ಹಾಂ, ಹೇಳಿ ಸರ್.
ಇಲ್ಲಿ ಗೇಟ್ ಹತ್ರ ಇದ್ದೀನಿ. ಸೆಕ್ಯೂರಿಟಿ ಫ್ಲಾಟ್ ನಂಬರ್ ಯಾವುದು ಅಂತ ಕೇಳ್ತಾ ಇದ್ದಾರೆ.
ಫ್ಲ್ಯಾಟ್ ನಂಬರಾ?
ಹಾಂ.
ನೀವು ಎಲ್ಲಿ ಎಲ್ಲಿಗೆ ಹೋಗ್ತೀರಾ ಸರ್?
ಇದು ಡಿ ಎಚ್ ಎಲ್ ಆಫೀಸ್ ಇದೆಯಲ್ಲ, ಅದ್ರ ಆ ರೋಡಲ್ಲಿ.
ಹೌದು.
ಕಾನ್ಫಿಡೆಂಟ್ ಕ್ಯಾನಬಸ್.
ನೀವು ಡಿ ಎಚ್ ಎಲ್ ಲೆಫ್ಟ್ ತಗೊಂಡ್ರಲ್ಲ, ಅಲ್ಲಿ ರೈಟ್ ಸೈಡಲ್ಲಿ ಒಂದು ಯೆಲ್ಲೋ ಕಲರ್ ಶಟರ್ದು ಹೊಸದು ನಡೀತಿದೆ ನೋಡಿ.
ಹಾಂ. ಹಾಂ.
ಹಾಂ, ಆ ಯಾವ ವೇರ್ ಹೌಸ್?
ಆ ವೇರ್ ಹೌಸಾ? ಮತ್ತು ಇದು ಯಾವುದೋ ಅಪಾರ್ಟ್ಮೆಂಟು ಒಳಗಡೆ ಹಾಕ್ಬಿಟ್ಟವ್ರೆ, ಇದು ಲೇಔಟ್ ಒಳಗಡೆ.
ಹಾಂ, ವೇರ್ ಹೌಸು. ಇಲ್ಲ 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 ಸರ್, ಅದು ಒಳಗಡೆ ಅಷ್ಟು ಅಷ್ಟೆಲ್ಲ ಬಂದ್ಬೇಡಿ.
ಹಾಂ.
ನೀವು ಡಿ ಎಚ್ ಎಲ್ ಲೆಫ್ಟ್ ತಗೊಂಡ್ರೆ, ಲೆಫ್ಟ್ ತಗೊಂಡ ತಕ್ಷಣ ರೈಟ್ ಸೈಡಲ್ಲೇ ಯೆಲ್ಲೋ ಕಲರ್ ವೇರ್ ಹೌಸ್ ಬಂದು ಇರುತ್ತೆ ನೋಡಿ.
ಅದೇ ಅದೇ ಎರಡು ಎರಡು ದೊಡ್ಡದು ಶೆಡ್ ಇದೆಯಲ್ಲ,
ಹಾಂ, ಹೌದೌದೌದು.
ಅದೇನಾ?
ಹೌದೌದು, ಇವಾಗ ಹೊಸ್ದಾಗಿ ಮಾಡ್ತಿದ್ದಾರೆ.
ಹಾಂ.
ನೀವು ಲೆಫ್ಟ್ ಕಟ್ ಆಗಿದ ತಕ್ಷಣ ರೈಟ್ ಸೈಡಲ್ಲೇ ಇದೆ ನಮ್ದು. ಡಿ ಎಚ್ ಎಲ್ ದೊಡ್ಡದು, ಅಷ್ಟು ದೊಡ್ಡದು.
ಸರಿ ಸರ್, ಆಯ್ತು.
ನಮ್ದು ಸ್ವಲ್ಪ ಚಿಕ್ಕದು ವೇರ್ ಹೌಸು.
ಹಾಂ.
ಯೆಲ್ಲೋ ಕಲರ್ ಶರ್ಟ್ ಇರುತ್ತೆ ನೋಡಿ ಸರ್ ಅದು.
ಸರಿ, ಬಂದೆ ಬಂದೆ ಅಲ್ಲಿಗೆ. ಅಲ್ಲೇ ಇದ್ದೀರಲ್ಲ?
ಸರಿ ಸರ್. ಇಲ್ಲ, ನಾನು ನಿನ್ನ ಬರ್ತೀನಿ ಸರ್, ಆನ್ the way ಇದೆ.
ಬಾ ಬನ್ನಿ ಬನ್ನಿ ಬನ್ನಿ.
ಅಲ್ಲಿ ನಮ್ಮ ಮೇಷ್ ಅಲ್ಲಿ ನಮ್ಮ ಮೇಷ್ಟ್ರು ಇರ್ತಾರೆ, ಅಲ್ಲ ತಗೊಂತಾರೆ ಸರ್.
ಸರಿ ಸರಿ, ಆಯಿತು.
ಸರಿ.
ಈ ಕಂಪ್ನಿ ಒಳಗಡೆ ಹೋಗ್ಬೇಕು. ಇದೆಲ್ಲ ಮಳೆ ಬಂದ್ಬಿಟ್ಟು ಎಲ್ಲ ಫುಲ್ ಎಲ್ಲ ಒಂಥರ ಕೆಸರಾಗ್ಬಿಟ್ಟಿದೆ ನೋಡಿ ಇಲ್ಲಿ. ನಾನು ರಿವರ್ಸ್ ಹೊಡೆದು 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 ಸಾಕಾಗಿ ರಿವರ್ಸಲ್ಲಿ ಹತ್ತಲೇ ಇಲ್ಲ ಗಾಡಿ. ಅದಕ್ಕೆ ಇವಾಗ ಫ್ರಂಟಲ್ಲಿ ಹತ್ಸೋಣ ಅಂತ ಹೋಗ್ತಾ ಇದ್ದೀನಿ. ನೋಡಿ, ಈ ಕೆಸರಲ್ಲಿ ಇಲ್ಲಿ ಗಾಡಿನೇ ಹತ್ತಲ್ಲ ಅಂತ ಇದರಲ್ಲಿ ಬಂದಿದ್ದೀನಿ ನೋಡಿ ಇಲ್ಲಿ. ಅಯ್ಯೋ, ಟೈರ್ಗಳು ಆಗಿರೋ ಪರಿಸ್ಥಿತಿ ನೋಡ್ರಿ, ಯಾವ ಥರ ಇದೆ ಟೈರ್ಗಳು. ಫುಲ್ ಕಚ್ಕೊಂಡ್ಬಿಟ್ಟು ತಿರುಗ್ತಾ ಇತ್ತು ಗಾಡಿ ರೋಲಾಗಿ ನೋಡಿ.
Incoming voice call from plus.
ನೋಡಿ, ಗಾಡಿ ಬಂದು ಇಪ್ಪತ್ತು ನಿಮಿಷ ಆಯಿತು, ಇಲ್ಲಿ ಬಂದಿದ್ದೀನಿ. ಏನಿದು ಎಲ್ಲ ಹೊಸ ಮಣ್ಣು ಹಾಕ್ಬಿಟ್ಟವ್ರೆ, ಕಚ್ಕೊಂಡ್ಬಿಡುತ್ತೆ ಗಾಡಿ ಹಂಗೆ. ನೋಡ್ರಿ ಇಲ್ಲಿ ಟೈರ್ ಆಗಿರೋ ಸ್ಥಿತಿ ನೋಡ್ರಿ ನನ್ನ ಗಾಡಿದು. ಅಯ್ಯೋ, ಇದನ್ನು ಕ್ಲೀನ್ ಮಾಡ್ಸೋಕ್ಕೆ ಈಗ ಆರುನೂರು ರೂಪಾಯಿ ಬೇಕು ನನಗೆ. ಎಲ್ಲ ಮಣ್ಣಾಗ್ಬಿಟ್ಟೈತೆ ಫುಲ್ಲು. ಮನೇಲಂತೂ ಕ್ಲೀನ್ ಮಾಡೋಕ್ಕಾಗಲ್ಲ, ಮನೇಲಿ ಕ್ಲೀನ್ ಮಾಡೋದಕ್ಕಾಗೋದಿಲ್ಲ. ನೋಡ್ರಿ ಇಲ್ಲಿ ಹೆಂಗಾಗ್ಬಿಟ್ಟೈತೆ, ಫುಲ್ ಎಲ್ಲ ಕೆಸರು ಆಗ್ಬಿಟ್ಟೈತೆ ಮಳೆ ಬಂದು ಮೂರ್ನಾಲ್ಕು ದಿನದಿಂದ. ಈಗ ಇಲ್ಲಿ ರಿವರ್ಸ್ ಹೊಡಿ ಅಂತ ಹೇಳ್ತವ್ರೆ, ಎಲ್ಲಿ ಹೊಡಿಯೋದು? ಇದ್ಯಾವುದೋ ಒಂದು ಲಾರಿ ಬೇರೆ ಕಚ್ಕೊಂಡ್ಬಿಟ್ಟಿದೆ ಇಲ್ಲಿ. ರಿವರ್ಸ್ ಹೊಡಿಯೋಕ್ಕಾಗಲ್ಲ, ಎಲ್ಲ ಓತ್ಲ ಹೊಡಿತಾ ಇದ್ದಾರೆ. ಊಟ ಮಾಡಿದ್ರು, ಊಟ ಮಾಡ್ಬಿಟ್ಟು.